ಹಳ್ಳಿಗಳಲ್ಲಿ ರೈತರು ಬರಿಗಾಲಲ್ಲಿ ನಡೆಯೋದನ್ನು ನಾವು ನೋಡ್ತಾ ಇರ್ತೀವಿ. ಬರಿಗಾಲಲ್ಲಿ ನಡೆದರೆ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ಇದೇ ನಮ್ಮ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಚಾರ ಹೇಳ್ತಿದ್ಯಾ ಅಂತೀರಾ? ಹೌದು, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಅದನ್ನು ಸಂಶೋಧನೆ ಮೂಲಕ ಸಾಬೀತುಪಡಿಸಿದವರು ಯು ಕೆಯ ಕ್ಲಿಂಟ್ ಓಬರ್ ಅವರು. ಬರಿಗಾಲಿನಲ್ಲಿ ನಡೆಯುವುದರಿಂದ ದೇಹಕ್ಕಾಗುವ ಪ್ರಯೋಜನಗಳ ಬಗ್ಗೆ ಕಂಡುಹಿಡಿಯಲು ಇಪ್ಪತ್ತೆರಡು ವರ್ಷ ಸಮಯ ತೆಗೆದುಕೊಂಡರು. ಇವರು ಮೆಟಲ್ ಡಕ್ಟ್ ಟೇಪನ್ನು ತೆಗೆದುಕೊಂಡು ಅದರೊಳಗೆ ವಯರನ್ನು ಸುತ್ತಿ ಒಂದು ವಯರ್ನ ತುದಿಯನ್ನು ತಮ್ಮ ಹಾಸಿಗೆಗೆ ಕನೆಕ್ಟ್ ಮಾಡಿ ಇನ್ನೊಂದು ವಯರ್ನ ತುದಿಯನ್ನು ಭೂಮಿಗೆ ನಾಟಿ ಸ್ವತಃ ತಮ್ಮ ಮೇಲೆ ಪ್ರಯೋಗ ಮಾಡಿದಾಗ ಅವರಿಗಿರುವಂತಹ ನಿದ್ರೆಯ ಸಮಸ್ಯೆ ಪರಿಹಾರವಾಯಿತು. ಬಾಡಿ ಪೇನ್ ಮತ್ತು ನಿದ್ರೆ ಸಮಸ್ಯೆಗೆ ಅವರು ಪ್ರತಿದಿನ ಮಾತ್ರೆ ತೆಗೆದುಕೊಳ್ಳುವುದು ತಪ್ಪಿತು. ಇವರು ಇಷ್ಟಕ್ಕೆ ಬಿಡದೆ ಕೀಲು ನೋವು ಮತ್ತು ಬಾಡಿ ಪೇನ್ ಇರುವ ತಮ್ಮ ಆರು ಸ್ನೇಹಿತರ ಮೇಲೆ ಈ ಪ್ರಯೋಗ ಮಾಡಿದಾಗ ಅವರಿಗಿದ್ದ ಆರೋಗ್ಯ ಸಮಸ್ಯೆಯು ಪರಿಹಾರವಾಗಿದ್ದನ್ನು ಕಂಡು U C L A research team ಹತ್ತಿರ ಹೋಗಿ ತಮ್ಮ ಪ್ರಯೋಗದ ಬಗ್ಗೆ ಹೇಳಿದಾಗ ಅಲ್ಲಿದ್ದವರೆಲ್ಲ ಅಪಹಾಸ್ಯ ಮಾಡಿದರು. ಆಮೇಲೆ ನಿಜಾಂಶ ಕಂಡುಕೊಳ್ಳಲು ಅರವತ್ತು ಜನರ ಮೇಲೆ ಸಂಶೋಧನೆ ಮಾಡಿ ಅವರಿಗೆ ಬರಿಗಾಲಲ್ಲಿ ನಡೆಯಲು, ನೆಲದ ಮೇಲೆ ಮಲಗಲು ಹೇಳಿದಾಗ ಅದರಂತೆ ಅವರು ನಡೆದುಕೊಂಡಾಗ ಅವರಿಗಿದ್ದ ಉರಿಯೂತ, ಮಹಿಳೆಯರ ಪಿ ಎಂ ಎಸ್ ಪ್ರಾಬ್ಲಮ್ ಮತ್ತು ಸಂಧಿವಾತ ಸಮಸ್ಯೆ ಎಲ್ಲವೂ ಪರಿಹಾರವಾಯಿತು. ಅಷ್ಟೇ ಅಲ್ಲ, ಕೇವಲ ನಾಲ್ಕು ಗಂಟೆ ಬರಿಗಾಲಲ್ಲಿ ನಡೆಯುವುದರಿಂದ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸೋಲ್ ಕಮ್ಮಿಯಾಗುತ್ತದೆ ಮತ್ತು ಎರಡು ಗಂಟೆ ನಡೆಯುವುದರಿಂದ ದೇಹದ ರಕ್ತ ಸಂಚಾರ ಸುಗಮವಾಗುವುದನ್ನು ಕಂಡು ಸೈಂಟಿಸ್ಟ್ ನಿಬ್ಬೆರಗಾದರು. ಬಹುಶಃ ಇದೇ ಕಾರಣಕ್ಕೆ ನಮ್ಮ ರೈತರು ಮತ್ತು ಹಿರಿಯರು ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲದೆ ಗಟ್ಟಿಮುಟ್ಟಾಗಿದ್ದಾರೆ ಅನಿಸುತ್ತೆ.